ನಾವು ಯಾವ ಎಣ್ಣೆ ಉಣ್ಬೇಕು? ಶೇಂಗಾದ ಎಣ್ಣೆ ಕೊಡ್ತಾರ ನೂರು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ ಕಿಲೋ. ಶೇಂಗಾದ ಕಾಳನ ತೊಂಬತ್ತು ರೂಪಾಯಿ, ನೂರು ರೂಪಾಯಿ ಕಿಲೋ ಅದಾವು. ಮೂರು ಕಿಲೋ ಕಾಳಿಗೆ ಒಂದ್ ಕಿಲೋ ಎಣ್ಣೆ ತಯಾರಾಗ್ತದೆ. ಅಂದ್ರೆ ಏನಾತ್ರಿ? ಮೂರು ಕಿಲೋ ಕಾಳಿಗೆ ಒಂದ್ ಕಿಲೋ ಮುನ್ನೂರು ರೂಪಾಯಿಗೆ ಎಣ್ಣೆ ತಯಾರಾಗ್ತೈತಿ. ಎಂಬತ್ತು ರೂಪಾಯಿ ಅಂತಂದ್ರೆ ಎಂಟು ಮೂರು ಇಪ್ಪತ್ನಾಲ್ಕು, ಎರಡು ನೂರ ನಲ್ವತ್ತು ರೂಪಾಯಿಗೆ ಒಂದು ಕಿಲೋ ಎಣ್ಣೆ ಕಾಳು ಬೇಕಾಗ್ತೈತಿ. ಪ್ರೊಸೆಸಿಂಗ್ ಕಾಸ್ಟ್ ಬೇರೆ. ಪ್ರೊಸೆಸಿಂಗ್ ಅಂದ್ರೆ ಏನು? ಅದನ್ನ ಪ್ರಸಂಸ್ಕರಣ ಮಾಡಾಕ ಹಿಂಡಿ ತಗೊಂಡು ನಿಮ್ಗೆ ಎಣ್ಣೆ ತೆಗೆದು ಕೊಡ್ತಾರೆ. ಹಿಂಡಿ ಬಿಟ್ಟು ಬಿಡ್ರಿ, ಪ್ರೊಡಕ್ಷನ್ ಕಾಸ್ಟ್ ಇರ್ತಾರೆ. ಆಮ್ಯಾಗ ಅದಕ್ಕೆ ಡಬ್ ಅಂತ ಬರ್ತಾವು, ಪ್ಯಾಕಿಂಗ್ ಅಂತ ಬರ್ತಾವು, ಟ್ರಾನ್ಸ್ಪೋರ್ಟೇಷನ್ ಅಂತ ಬರ್ತೈತಿ, ಟ್ಯಾಕ್ಸ್ ಅಂತ ಬರ್ತೈತಿ, ಅದ್ರ ಮ್ಯಾಗ ಡ್ಯಾಮೇಜ್ ಅಂತ ಬರ್ತೈತಿ, ಡಂಬ್ರೇಜ್ ಅಂತ ಬರ್ತೈತಿ. ವ್ಯಾಪಾರ ಮಾಡುವಾಗ ಇಷ್ಟೆಲ್ಲ ಬರ್ತಾವು ಅಂತಂದ್ರ ಇಷ್ಟು ಕಡಿಮೆ ರೊಕ್ಕದಾಗ ನೂರ ಇಪ್ಪತ್ತು ರೂಪಾಯಿ ಶೇಂಗಾದ ಎಣ್ಣೆ ಎಲ್ಲಾರು ಹೊರಗೆ ಸಿಗಕ್ ಸಾಧ್ಯ ಐತೆ ಅಂದ್ರೆ ಸಾಧ್ಯ ಇಲ್ಲ. ತಾವೆಲ್ಲರೂ ವಿಚಾರ ಮಾಡೋದು ಇಂಥ ಇದು ಒಂದ ಪದಾರ್ಥ ಅಲ್ಲ, ಬಹಳ ಅದಾವ. ಅವು ನಾನ್ ಎಡಿಬಲ್ ಅಂತ ಖರೆ ಅಂದ್ರೆ ಡಿಕ್ಲೇರ್ ಮಾಡಬೇಕು. ವಿದೇಶದೊಳಗ ಕನಿಷ್ಠ ಅವ್ರ ಮ್ಯಾಗ ಬರೆಸ್ತಾರ, ಈ ಎಣ್ಣೆ ಶರೀರಕ್ಕೆ ಹಾನಿಕಾರಕವಾಗಿದೆ ಅಂತ. ನಮ್ಮ ದೇಶದಾಗ ಅದು ಇದು ನಮ್ಮಲ್ಲಿ ಅವು ಜರ್ಸಿ ಹಾಲಿನ ಸಹಿತ ವಿದೇಶದಾಗ ಬಳಸ್ತಾರೆ, ಈ ಹಾಲು ಮಾನವೀಯ ಶರೀರಕ್ಕೆ ಅಪಾಯಕಾರಕವಾಗಿದೆ ಅಂತ. ನಮ್ಮ ದೇಶದಾಗ ಹಂಗೇನು ಬರ್ಸಂಗಿಲ್ಲ. ಇಲ್ಲೇನು ದನಗಳು ತುಟ್ಟಿ ಮನುಷ್ಯರು ಸ್ವಸ್ಥ ಅದಾರ. ತಿಳ್ಕೊಂಡಿದ್ರ ಅರ್ಥ ನೀವು? ದನಗಳು ಚಲೋ ಹೋರಿ ತರ್ಬೇಕಾದ್ರೆ ದೀಡ್ ದೀಡ್ ಲಕ್ಷ, ಎರಡ್ ಲಕ್ಷ. ಮೊನ್ನೊಬ್ಬ ಇಲ್ಲೇ ಮಾಲೀಕಪುರದಿಂದ ನಾಲ್ಕು ಲಕ್ಷಕ್ಕೆ ಹೋರಿ ತಗೊಂಡು ಬಂದ. ನಾಲ್ಕು ಲಕ್ಷಕ್ಕೆ ಒಂದು ಹೋರಿ ತಂದ. ಒಂದ್ ಚಲೋ ಹುಡುಗನ್ ಒಯ್ದು ಹತ್ತಿರ ಬಾಜಾರಕ್ಕೆ ಎಷ್ಟಕ್ಕೆ ತಗೋತೀರಿ ಅಂತ ಕೇಳ್ರಿ, ಪುಕ್ಕಟ್ಸೆ ತಗೊಳ್ಳೋರಿ. ಇಲ್ಲಿಗೆ ಬಂದು ಕುಂತೀವಿ. ಈ ಹುಡುಗನ್ ಇಟ್ಕೋರಪ್ಪ, ಇಟ್ಕೊಂಡು ದುಡ್ಡು ಏ ಬೇಡ ಬೇಡ ನೋಡ್ರಿ, ಅದು ಹೆಂಗೈತಿ ಏನ್ ಯಾರಿಗ್ ಗೊತ್ತ್ರಿ ಅಂತ. ತಾತ್ಪರ್ಯ ಬರ್ಪ ಕುಂಡು ಏ ಕುಂಡು ಒಂದ್ ನಮಸ್ಕಾರ ಮಾಡಬೇಕು. ಬರೋ ತಡ ಬಂದೀನಿ, ಮತ್ತೆ ನಮಸ್ಕಾರ. ನಾ ಯಾರ ತಡ ಆಗಿ ಬರ್ಲ ಹಿಂದಕ್ಕೆ ಹಿಂಗ ತಿಕ್ತೇನೋ ಅಂತ ನೀವು ತಪ್ಪು ತಿಳ್ಕೊಬೇಡ್ರಿ. ನಾವು ನಮ್ಮವನ ನಾನು ಏನ್ ಹೇಳಕತ್ತಿದ್ದೆ? ಬೋರ್ಗಳು ನಾಲ್ಕು ನಾಲ್ಕು ಲಕ್ಷ ರೂಪಾಯಿಕ ಇವ್ನು ಇಟ್ಕೋರಿ ಒಂದ್ ಲಕ್ಷ ಕೊಡು ಅಂದ್ರೆ ಯಾರು ಕೊಡ್ತಾರ ನೋಡ್ರಿ. ಒಂದ್ ನಾಲ್ಕು ವರ್ಷ ಇಟ್ಕೋರಿ ಒಂದ್ ನಾಲ್ಕು ಲಕ್ಷ ರೂಪಾಯಿ ಕೊಡ್ರಿ, ಒಬ್ಬರು ಕೊಡ್ತಾರ ನೋಡ್ರಿ. ಅಂದ್ರೆ ಎಷ್ಟು ಅಗ್ಗಾತು ಅಂತ ಮನುಷ್ಯ. ಅಗ್ಗದಾರ ಕಾಳಿನ ಅಂಗಡಿಯನ್ಕಿಂತ ಕಾಯಿಗಿಂತ ಇವ ಅಗ್ಗಾದ್ನೇನು ಅಂತ, ಯಾಕೆ ಹಿಂಗಾತು ಅಂತಂದ್ರೆ ನಾ ಏನ್ ಹೇಳೋದಪ್ಪ, ಅದನ್ನೆಲ್ಲ ನೀವು ನೋಡ್ತಾರೆ. ಮತ್ತೆ ನಾವು ಊಟ ಮಾಡಿ ನಮ್ಮ ಪ್ರಕೃತಿ ಯಾವುದೇ ದೇಶದ ಆರೋಗ್ಯದ ಮೇಲೆ ಆ ದೇಶದ ಸಂಪತ್ತು ಅವಲಂಬಿಸಿಕೊಂಡಿರ್ತದೆ. ಸಂಪತ್ತಿನ ನಿರ್ಮಾಣ ಆ ದೇಶದ ಯುವಕರ ಆರೋಗ್ಯದ ಮ್ಯಾಗ ಅವಲಂಬಿಸಿಕೊಂಡಿರ್ತದೆ. ಆ ದೇಶದ ಯುವಕರು, ಆ ದೇಶದ ಜನರು ಆರೋಗ್ಯವಂತರಾಗಿದ್ರು ಅಂತಂದ್ರ ಆ ದೇಶದ ಅಭಿವೃದ್ಧಿ ನಾವು ಏನಂತೀವಿ ಆ ಸ್ಥಿತಿಗೆ ಹೋಗಲಕ್ ಸಾಧ್ಯ. ಆದ್ರ ಪ್ರತಿಯೊಂದು ಮನ್ಯಾಗ ಬರೀ ಜಡ್ಡ ಜಾಪತ್ರೆ ಅದ್ ಮಂದಿನ ಇತ್ತು ಅಂತಂದ್ರ ಏನು ಅಭಿವೃದ್ಧಿ ಮಾಡೋರು? ನಮ್ಮ ಮನ್ಯಾಗೂ ಬರೀ ಗುಳಿಗೆ ಔಷಧದಿಂದ ಬದುಕೋರಿದ್ರಂದ್ರ ಏನ್ ಕೆಲಸ ಮಾಡೋರು ನಾವು? ಹಿಂಗ ಹಾಕುದು ನಿಂದ್ರಿಸುದು, ಹಾಕುದು ನಿಂದ್ರಿಸುದು ಅಂದ್ರ ಐಸಿಯುದಾಗ ಒಬ್ಬ ಮನುಷ್ಯ ಅದಾನ, ಅವ್ ಸಲೈನ್ ಹಾಕುದು ನಮ್ ಕಡೆ ನಡೀತಾವ, ನಿಮ್ಗೆ ಗೊತ್ತದೋ ಇಲ್ಲೋ. ನಮ್ ಕಡೆ ರಾತ್ರಿ ಕಬ್ಬು ಹಚ್ಚುದಿತ್ತಂದ್ರ ಏನ್ ಮಾಡ್ತಾವ, ಊರನ್ ಕುಡ್ಕರ್ನೆಲ್ಲ ಒತ್ತಟೆ ಗೊಳೆ ಮಾಡ್ತಾರ. ಏ ನಮ್ಮ ಹೊಲಕ್ ಕಬ್ಬು ಹಚ್ಚೋದೈತಿ ಇವತ್ತು ರಾತ್ರಿ ಅಂತ ಹಗಲತ್ತ ಹಾಸಿರ್ತಾರ, ರಾತ್ರಿ ನೀರ್ ಬಿಡುದು ತುಳಿದ ಅಟ್ಟ ಕೆಲಸ ಇರ್ತದೆ. ಎಲ್ಲ ಕುಡ್ಕರ್ನ ಗೊಳೆ ಮಾಡಿ ಮಸ್ತ್ ಕುಡಿಸ್ಬಿಡುದು ರಾತ್ರಿ. ಕುಡಿಸ್ ಈಗ ಹಚ್ಕೊಂಡು ತುಳ್ಯಾಕ ಹೋಗಿದ ಅವ್ರನ್ನ. ಅವ್ರ ರಾತ್ರಿ ಹೋಗಿ ತುಳಿದಿರ್ತಾವ, ಮುಂಜಾನೆ ನೋಡಿದ್ರೆ ಎಲ್ಲ ಉದ್ದಕ್ಕ ನಿಂತಿರ್ತಾವ, ಒಂದ್ ಮೂಲ್ಯಾಗ ತುಳಿದಿರ್ತಾವ, ಹಿಂಗ್ ನಿಂತಿರ್ತಾವ. ಹಿಂಗ್ಯಾಕಂದ್ರೆ ಒಂದು ಸುದ್ದಿ ನಿಂತಿದ್ದಿಲ್ಲ ಅವು. ತುಳಿಯೋರು ಹೆಂಗ ಅಷ್ಟ್ರಾಗ ಒಬ್ಬೊಬ್ರು ಇಳಿತಂದ್ರ ಮತ್ತ ಅವ್ನ್ ಏರ್ಸಾಕ್ ಹಾಕ್ಬೇಕಾಕೈತಿ. ನಡುವ ಇಳಿತಾವ ಒಬ್ಬೊಬ್ರು, ಗಾಡಿ ಬ್ಯಾಟ್ರಿ ಡೌನ್ ಹಾಕಾವ, ನಡುವ ಡೌನ್ ಆದವು ಅಂದ್ರೆ ಮತ್ತೆ ಹಾಕಿ ಕೊಡ್ಬೇಕಾಕೈತಿ ಅವ್ರು. ಇದನ್ನ ಕುಡ್ಕರ್ ಮಾತು ಹೇಳಕತ್ತಿಲ್ಲ, ನಮ್ದು ನಿಮ್ದು ಸ್ಥಿತಿ ಇನ್ನೊಂದಿಷ್ಟು ಹೋದ್ರ ಹಂಗ ಆಕೈತನಂತ. ಔಷಧ ತಗೊಳುದು, ಕೆಲಸ ಮಾಡುದು, ಅಲ್ಲಿಂದ ಮತ್ತೊಂದ್ ಜರ ಏನ್ರ ಅಸ್ವಸ್ಥ ಅನ್ಸಕತ್ತಂದ್ರ ಮತ್ತೊಂದು ಗುಳಿಗೆ ತಗೊಳುದು, ಇನ್ನೊಂದಿಷ್ಟು ಮಾಡೋದು. ಇಂಥ ಪರಿಸ್ಥಿತಿ ಬರ್ತೈತಿ. ನಾವು ಒಟ್ಟ ಉಣ್ಣು ತಿನ್ನೋದ್ರೊಳಗೆ ಎಚ್ಚರಿಕೆ ವಹಿಸ್ಲಿಲ್ಲ ಅಂದ್ರೆ ಇಂಥ ಸ್ಥಿತಿ ಬರ್ತೈತಿ. ನಮ್ಮ ತರಕಾರಿಗಳು ಸುರಕ್ಷಿತವಾಗಿಲ್ಲ, ವಿಷದಿಂದ ಕೂಡ್ಯಾವೆಲ್ಲ. ನಮ್ಮ ಹಣ್ಣುಗಳು ಯಾವೂ ಸುರಕ್ಷಿತ ಇಲ್ಲ ದೇಶದೊಳಗೆ. ಸೀತಾಫಲಕ್ಕೆ ಯಾವುದೋ ಔಷಧ ಹೊಡಿತಿದ್ದಿಲ್ಲ. ಇವತ್ತು ಆ ಸೀತಾಫಲ ತಪ್ಪಲನ ಮತ್ತೊಂದು ಹಣ್ಣಿನ ಗಿಡಕ್ಕ ತರಕಾರಿಗೆ ಆ ತಪ್ಪಲ ಕುದಿಸಿ ಸ್ಪ್ರೇ ಮಾಡಿದ್ರು ಹುಳ ಸಾಯ್ತಿದ್ದು. ಈಗ ಆ ಸೀತಾಫಲದ ಗಿಡಕ್ಕ ಔಷಧ ಹೊಡಿದ್ ಬಂದ. ಎಂತ ಜಾತಿ ಬಂದು ಅಂತ. ಯಾಕಂದ್ರೆ ಇವೆಲ್ಲ ಹೈಬ್ರಿಡ್ ಪ್ರಮೋಟ್ ಮಾಡಿದಂಥವು. ನಾವು ತಿನ್ನೋ ಪದಾರ್ಥಗಳು ಬಹಳ ಅಸುರಕ್ಷಿತ ಅದಾವು. ಅದರ ಸಲುವಾಗಿ ಕನಿಷ್ಠ ಆಗಲೇ ಮಾತು ಹೇಳ್ದಂಗ ನಮ್ಮ ಮನಿ ಪೂರ್ತಕರ ಹೊಲದ ಮೂಲ್ಯಾಗ ಒಂದಿಷ್ಟು ಬೆಳ್ಕೊಂಡು ತಿನ್ನಕ್ ಸಾಧ್ಯ ಐತಿ. ಯಾರ ಮ್ಯಾಗೂ ವಿಶ್ವಾಸ ಇರೋ ಸ್ಥಿತಿ ಇಲ್ಲ. ತರಕಾರಿ ಬೆಳೆಯವ್ರು ಒಬ್ರು ತಮ್ಮ ಮನೆಯನ್ ತರಕಾರಿ ತಿನ್ನಂಗಿಲ್ಲ. ನಾನು ನೋಡಿನ ಸಮೀಪ, ಯಾಕಂದ್ರ ಅವ್ರಿಗೆ ಗೊತ್ತೈತಿ ಇದಕ್ಕೆ ಎಷ್ಟು ಹೊಡೆದಿವಿ ಅಂತ. ಅವ್ರು ಹೋಗಲ್ಪ, ನೀವ ದ್ರಾಕ್ಷಿ ಗ್ಯಾಂಗಿನವ್ರು ಅದಿರಲ್ಲ, ನೀವು ಹೊಲ್ದಂಗ ದ್ರಾಕ್ಷಿ ಎಷ್ಟು ಮಂದಿ ತಿಂತೀರಪ್ಪ ಹೇಳ್ರಿ.
ಕನಿಷ್ಠ ಒಂದು ನೂರು ಸ್ಪ್ರೇ, ಹೌದಲ್ಲ? ಕನಿಷ್ಠ ಮ್ಯಾಕ್ಸಿಮಮ್ ಅಂದ್ರೆ ಸುಮಾರು ಎರಡ್ನೂರು ಎರಡ್ನೂರ ಐವತ್ತು ಸ್ಪ್ರೇ ನಾವು ತಗೋತೀವಿ ವರ್ಷದಾಗ ಅಂದಾಗ ಅವು ಏನೇನ್ ತಿಂದು ಬೆಳೆದಾವು? ಅವ್ನ್ ತಿಂದ್ರೆ ತಿಂದವ್ ಎಲ್ಲಿ ಹೋಗ್ತಾನ? ತಿಂದವ್ ಇಂಗ್ಲೆಂಡ್ ಅಮೇರಿಕಾಕ್ ಹೋಗ್ತಾನ? ಸಾಲಿ ಕಲ್ತು ಶಾಣೆ ಆಗಾಕ ಇಲ್ಲ, ಶಿವನ ಪಾದಕ್ಕೆ ಹೋಗ್ತಾನವ. ಹೇಗ್ ಭೇಟಿ ಆಗಾಕ ಬಂದ್ನೋ ಯಪ್ಪ ನಿನ್ ಭೇಟಿ ಆಗಾಕ. ತರಕಾರಿಗಳಿಗೆ ಏನೈತಿ? ನಮ್ಮಲ್ಲಿ ಒಂದು ತಾಲೂಕು ಐತೆ, ಐವತ್ತೇಳು ಊರುಗಳದಾವ ಆ ತಾಲೂಕ್ನಾಗ. ಒಂದೇ ತಾಲೂಕ್ನಾಗ ಮೂವತ್ತು ಸಾವಿರ ಕ್ಯಾನ್ಸರ್ ಪೇಷಂಟ್ ಪ್ರತಿ ವರ್ಷ ಡಿಟೆಕ್ಟ್ ಆಗ್ತದೆ. ನಿಮ್ ಸಾಂಗ್ಲಿಗೆ ಹತ್ಕೊಂಡೇ ಐತಿ, ಆಮೇಲೆ ನಮ್ಮ ಬೆಳಗಾವಿ ಜಿಲ್ಲೆಗೆ ಹತ್ಕೊಂಡೇ ಐತಿ ತಾಲೂಕು. ವರ್ಷ ಮೂವತ್ತು ಸಾವಿರ. ಇವು ರಿಜಿಸ್ಟರ್ಡ್, ನಾನ್ ರಿಜಿಸ್ಟರ್ಡ್ ಎಷ್ಟು ಅದಾವ ಗೊತ್ತಿಲ್ಲ. ಏಳು ನದಿ ಹರಿದಾವ ಆ ತಾಲೂಕ್ನಾಗ. ಒಂದು ನದಿಯ ನೀರ ಹಿಂಗೆ ಎತ್ತಿ ಮುಖ ತಕೊಳಕ್ ಸಹಿತ ಬರುವುದಿಲ್ಲ. ಮತ್ತಿನ್ ಅವರೆಲ್ಲ ಪ್ರತಿ ಒಂದು ಊರಾಗಿಂದ ದಿವಸಕ್ಕೆ ಏನೂ ಇಲ್ಲ ಅಂದ್ರೆ ಐವತ್ತರಿಂದ ಒಂದು ನೂರು ಗಾಡಿ ತರಕಾರಿ ಅಹಮದಾಬಾದ್ ಹೈದರಾಬಾದ್ ಹೋಗ್ತಾವ. ಆದ್ರೆ ಅವ್ರು ಸ್ಪ್ರೇ ಮಾಡಿ ಬೆಳೆಯವ್ರ ಸ್ಥಿತಿ ಏನೈತಂತಂದ್ರ ಒಂದು ಮೂರಾಂಶ ಜನ ಕ್ಯಾನ್ಸರ್ ಗ್ರಸ್ತರದ. ಭೂಮ್ಯಾಗೂ ಅದ, ಭೂಮಿ ಮ್ಯಾಗೂ ಅದ, ಒಳಗೂ ಅದ. ನಾ ಅದ್ರ ಸಲುವಾಗಿ ತಾವು ವಿನಂತಿ ಮಾಡ್ಕೊಳ್ಳೋದಂದ್ರೆ ಏನು ಅಂದ್ರ, ನಿಮ್ಮ ಮಕ್ಕಳು ಮರಿ ಸುಖವಾಗಿರ್ಬೇಕಾಗಿತ್ತು ಅಂತಂದ್ರೆ ನಿಮ್ ಹೊಲದ ಒಂದು ಮೂಲ್ಯಾಗ ಏನೊಂದ್ ಹತ್ತು ಬದ್ನಿ ಗಿಡ ಹಚ್ಚಕ್ ಆಗೋದಿಲ್ಲ, ಒಂದ್ ಹತ್ತು ಮೆಣಸಿ ಗಿಡ ಹಚ್ಚಕ್ ಆಗೋದಿಲ್ಲ, ಏನೊಂದ್ ಎಂಟ್ ಹತ್ತು ಬಳ್ಳಿ ಹಚ್ಚಕ್ ಆಗೋದಿಲ್ಲ, ಬದುವಿಗೆ ಹತ್ಕೊಂಡು ಬಿಟ್ಟು ಬಿಡ್ರಿ ಬದುವಿನ ಮ್ಯಾಗ. ನೀವು ನಮ್ಮ ಹೊಲಕ್ ಬರ್ನ ತೋರಿಸ್ತೇನೆ ನಿಮ್ಗೆ. ನಾ ಎಲ್ಲ ಬದುವಿನಾಗ ಬಳ್ಳಿ ಹಾಕಿರ್ತೇನೆ, ಎಲ್ಲ ಪ್ರಕಾರದ ಬಳ್ಳಿಗಳು ಹನ್ನೆರಡು ತಿಂಗಳು ನಿಮ್ಗೆ ಯಾವ್ದು ಯಾವ್ದಾರ ಕಾಯಿ ಕೊಡತ್ತಿರ್ತಾವ. ದೊಡ್ಡ ದೊಡ್ಡ ಗಿಡಗಳಿದ್ದು ಅಂದ್ರೆ ಗಿಡದ ಕೆಳಗೆ ನಾ ಎಲ್ಲ ಕಂದ ವರ್ಗ ಹಾಕಿರ್ತೇನೆ. ಈರುಳ್ಳಿ, ಬೆಳ್ಳುಳ್ಳಿ, ಪಟಾಕಿ, ಗೆಣಸ, ಆಮ್ಯಾಗ ಕತ್ರಿ, ಬೀಟ್ರೂಟು ಇಂಥವೆಲ್ಲ ಹಾಕಿರ್ತಾರೆ. ಆಮ್ಯಾಗ ಮೂಲಂಗಿ, ಇವೆಲ್ಲ ಬಹಳ ಚಂದ ಬರ್ತಾವ ನೆರಳ್ನ್ಯಾಗ. ಮತ್ತೊಂದು ಬೆಳೆ ಇತ್ತಂದ್ರು ಸಹಿತ ಅದ್ರ ನೆರಳ್ನ್ಯಾಗ ಬರ್ತಾವ. ಏನ್ ನೆರಳು ಹೋಯ್ತಾವೆ, ನೆರಳು ಹೋಯ್ತಾವೆ. ನೀವೇನು ಪ್ರಯತ್ನನ ಮಾಡಂಗಿಲ್ಲಪ್ಪ, ಬರೀ ಅವನ್ ಕೇಳಿ ಇವನ್ ಕೇಳಿ ಮಾತಾಡ್ಕೋತ ಅಡ್ಡಾಡೋದು. ನಾವು ನಮ್ಮ ಮನಿ ಪೂರ್ತಿ ಕರೆ ಯಾಕಾಗೋದಕ್ಕೆ ಇವತ್ತಿನ ದಿವಸ ಮಾಡ್ಕೊಂಡು ಉಣ್ಣು ಪಾಳಿ ಬಂದಾಗ ತಾವು ಮಾಡ್ಕೊಂಡು ಉಣ್ಬೇಕಂತ ತಿಳ್ಕೊಂಡ ನಾ ಹೇಳಕ್ ಬಂದೆ. ಏನ್ ನೀವು ಸತ್ತರ ನನ್ಗೇನ್ ಭಾಳ ಫರ್ಕ್ ಆಗೋದಲ್ಲ, ನೀವು ಬದುಕಿದ್ರೆ ಏನ್ ನನ್ಗೇನ್ ಫರ್ಕ್ ಆಗೋದು. ನಾ ನಿಮ್ ಕಡೆ ದಕ್ಷಿಣ ತಗೊಂಡು ಬಂದಿಲ್ಲ, ಮುಂದೆ ಕೊಡೋರು ಇದೀರಿ ಅಂತ ಅಪೇಕ್ಷೆನೂ ಇಟ್ಕೊಂಡಿಲ್ಲ. ಯಾಕಂದ್ರೆ ಯಾರು ಎಷ್ಟು ದಿವಸ ಉಳಿತೀವಿ ಯಾರಿಗೂ ಗೊತ್ತು.
ಯಾರು ಹೇಳ್ತಾರೆ ಈ ಕಾರ್ಯಕ್ರಮ ಮುಗಿತೈತೆ ಅಂತ ಗ್ಯಾರಂಟಿ ಐತೆ ನಮಗ ರೈತ. ಆದ್ರೆ ನಾ ಏನಂತೀನಿ, ಗ್ಯಾರಂಟಿ ಕೊಡುವಂಗಿರ್ಬೇಕು ನಮ್ಮ ಶರೀರಗಳ, ಗ್ಯಾರಂಟಿ ಕೊಡಂಗಿರ್ಬೇಕು, ತಕ್ಕಸ್ಕೋಬೇಕ್ರಿ. ಬಿಸಿಲಂದ್ರೆ ಬಿಸಿಲಿಗೆ ಊಸ್ ಅನ್ಬಾರ್ದು, ಚಳಿ ಇದ್ರೆ ಚಳಿ ಊಸ್ ಅನ್ಬಾರ್ದು, ಮಳೆ ಇದ್ರೆ ಬೇಕಾದ್ರೆ ಕೊಯ್ಲಿ ಹಿಂದಕ್ಕೆ ಸರಿಬಾರ್ದು. ಇವ ಏನ ಅಲ್ಲಿ ಮಳಿ ಬರ್ತೈತನ್ನೋ ಇಲ್ಲೇ ಹೋಗಿ ಗೂಡ್ ಸೇರ್ತಾನ ಒಕ್ಕಲಿಗ. ಇವಾಗ ಟಿವಿ ಡಿಗ್ರಿ ಟೆಂಪರೇಚರ್ ನೋಡಿದ ಕೂಡಲೇ ಇಲ್ಲೇ ಸ್ವೆಟರ್ ಹುಡುಕಾಡಕ್ ಶುರು ಮಾಡ್ತಿತ್ತು. ಮೊದಲು ಹಂಗೆ ತಿರುಗಾಡ್ತಿತ್ತು. ಆ ಟಿವಿ ನೋಡಿದ ಕೂಡಲೇ ಸ್ವೆಟರ್ ಬೇಕಾಗ್ತವ. ಆ ಟಿವಿ ಮೇಲೆ ಡಿಪೆಂಡ್ ಐತಿ ಒಂದು ಎಲ್ಲ ಟೆಂಪರೇಚರ್. ಹೆಂಗಾದ್ರೆ ಹೆಂಗೆ ಮನುಷ್ಯರನ್ನ ಎಲ್ಲರನ್ನೂ ಸಹಿಸಿಕೊಳ್ಳುವಂತ ಸಾಮರ್ಥ್ಯ ನಮ್ಮ ಮಕ್ಕಳಲ್ಲಿ ಹಂಗ ಮಕ್ಕಳನ್ನ ಹಿಂಗ ತಯಾರು ಮಾಡು. ನಮ್ಮ ತಾಯಿಗಳು ಏನ್ ಅದಾರ, ಅವು ಸಣ್ಣ ಸಣ್ಣ ಕೂಸಿರ್ತಾವ, ಎರಡು ಕಣ್ಣು ಬಿಟ್ಟು ಉಳಿದಿದ್ದನ್ನೆಲ್ಲ ಉಲನ್ ಉಲಂದಾಗ ಮುಚ್ಚೆ ಬಿಟ್ಟಿರ್ತಾರ. ಅವು ಮುಂದೆ ಏನಾಗು, ಅವೆಲ್ಲ ಬಾಟ್ಲಿ ಬಾಯ್ ಆಗು ಮುಂದ. ಇದು ಆದ ಕೂಡಲೇ ಈ ಬಾಟ್ಲಿ ಕುಡಿಸು, ಅದು ಆದ ಕೂಡಲೇ ಈ ಬಾಟ್ಲಿ ಕುಡಿಸು, ಮುಂದೆ ದೊಡ್ಡ ಆದ ಕೂಡಲೇ ದೊಡ್ಡ ಬಾಟ್ಲಿ ಕುಡಿಸು. ಹುಡುಗರು ಒಂದ್ ಜರ ಬಿಸಿಲಾಗ ಬಿಡ್ಬೇಕು, ಒಂದ್ ಜರ ನೆಳಾಗ ಬಿಡ್ಬೇಕು, ಒಂದ್ ಜರ ಮಳ್ಯಾಗ ಬಿಡ್ಬೇಕು, ಕೆಸರ್ನ್ಯಾಗ ಆಡ್ಬೇಕು, ಒಂದ್ ಜರ ಧೂಳ್ನ್ಯಾಗ ಆಡ್ಬೇಕು, ಒಂದ್ ಜರ. ಈಗ ವಿದೇ ವಿದೇಶದೊಳಗ ಇಮ್ಯುನಾಲಜಿ ಅಂತ ತಿಳ್ಕೊಂಡು ಒಂದು ಹೊಸ ಶಾಸ್ತ್ರ ಶುರು ಮಾಡ್ಯಾರ. ವಾರಕ್ಕೊಮ್ಮೆ ಹೊಲಸ್ ನೀರು ಕುಡಿದು, ಯಾಕಂದ್ರೆ ಶರೀರಕ್ಕ ಇಮ್ಯುನಿಟಿ ಚಲೋ ಬರೋ, ಕೈ ತಕೊಳ್ಳಾರ್ದ ಊಟ ಮಾಡು. ಮತ್ ನಮ್ಮ ದೇಶದಾಗ ಅದನ್ನ ಮಾಡ್ತಿದ್ರಲ್ಲ ಶಿವ, ಅದಕ್ಕೆಲ್ಲ ಇವರು ಅನಾಗರಿಕರು, ಇವರೆಲ್ಲ ಹಿಂದುಳಿದವರು ಅಂತ ಶಂಕ ಹೊಡೆದವ್ರು. ಅವರ ಈಗ ಬಂದು ಇದು ಇಮ್ಯುನಾಲಜಿ ಅಂತ ತಿಳ್ಕೊಂಡು ಹೆಸರು ಕೊಟ್ಕೊಂಡು ಕೈ ತೊಳ್ಕೊಳ್ಳಾರ್ದ ಉಣ್ಣಾಕ್ ಕಲ್ಸಾಕತ್ಯಾರಿ. ಎಲ್ಲಿಗೆ ಬಂತಂತೀನಿ? ನಮ್ದೆಲ್ಲ ನೈಸರ್ಗಿಕ ಜೀವನ ಹಂಗಿತ್ತು. ಹೊಲ ಹೊಲ ಏನ್ರಿ, ಒಟ್ಟೆ ನೀರು ಕುಡಿತಿದ್ದೀವಿ, ಕಲಕ್ ನೀರು ಕುಡಿದ್ರೆ ಏನೂ ಆಗ್ತಿದ್ದಿಲ್ಲ. ಈಗ ಬಾಟ್ಲ ನೀರು ಕುಡಿದ್ರೆ ಸಾಯ್ಲಕತ್ತೈತಿ. ಆ ಬಾಟ್ಲಿಯರ್ ಏನ್ ಚಲೋ ಅಂತೀರಿ ನೀವು? ಅದ್ರಾಗ ನೀರ್ ಕಾಯ್ತೈತಿ, ಮತ್ ಕಡೆಯಾಗಿಟ್ರ ಎಲ್ಲರ ಇಟ್ರ ಅದ್ರಾಗ ಟಿ ಡಿ ಎಸ್ ಎಷ್ಟಪ್ಪ? ನೂರ ಐವತ್ತು, ನೂರು. ಎಷ್ಟು ಕಡಿಮೆ ಮಾಡ್ತೀವಿ ಅಷ್ಟು ನೀರಿಗೆ ರುಚಿ ಹೆಚ್ಚಾಕೈತಿ, ಅದ್ರೊಳಗೆ ಮಿನರಲ್ಸ್ ಎಲ್ಲ ಜೀವ ಆಕೈತಿ. ಏನಾಗ್ಲಿ, ಇವತ್ತಿನ ಏನ್ ಉಮೇಶ ಬಹಳ ಧೈರ್ಯ ಮಾಡಿ ಎಂಟು ಗಾಣ ಹಾಕ್ಯಾನ. ಯಾಕ ಅಂತಂದ್ರೆ ಮೊದಲು ಅವ ಶಂಕರಕಾಳ ಮಾತು ನಿನ್ಗೆ ಯಾಕೆ ಬಂತು ಹೋಗಿ ತಲೆಯಾಗ ಶಕ್ತಿ ಅಂತ ಕೇಳಿದ್ ನಾನು. ಎಲ್ಲದ ನಾವು ಇಲ್ಲದ ಹಾ, ಇಲ್ಲ ನಿನಗ್ಯಾಕೆ ಈ ಬುದ್ಧಿ ಬಂತು ಅಂತ ಕೇಳಿದ್ ನಾನು. ನೀವು ವ್ಯಾಪಾರ ಮಾಡ್ಕೋ ತಿರುಗಾಡೋ ಮನುಷ್ಯ ಉತ್ಪಾದಕ ಹೆಂಗಾದಿ ಅಂತ ಕೇಳಿದ್ದೆ. ನಾ ಮೊದಲ ಶೇಂಗಾದ ಕಾಳು ಸಪ್ಲೈ ಮಾಡ್ತಿದ್ದೇನ್ರಿ, ನಾ ಬರೇ ಕಾಳು ಮಾರಾಟ ಮಾಡೋಕ್ಕಿಂತ ಎಣ್ಣೆ ಮಾಡಿದ್ರೆ ರೊಕ್ಕ ಹೆಚ್ಚು ಬರ್ತೈತೆ ಅಂದ್ರೆ ನಾನು ನೋಡಿ ಗೊತ್ತಾತನ ಇದನ್ನ ಶುರು ಮಾಡಿ. ಇದ್ರೊಳಗ ಒಳ್ಳೇದೈತಿ, ನನಗೂ ಒಳ್ಳೇದಾಕೈತಿ ಮತ್ತು ಜನರಿಗೂ ಒಳ್ಳೇದಾಕೈತಿ ಅನ್ನೋದು ನನಗೆ ಅನುಭವಕ್ಕೆ ಬಂತ್ರಿ. ಅದಕ್ಕೆ ನಾ ಶುರು ಮಾಡಿದೆ ಅಂತ. ದೊಡ್ಡ ಪುಣ್ಯದ ಕೆಲಸ. ಕರ್ನಾಟಕದೊಳಗೆ ಈಗ ಎರಡು ಸಾವಿರಕ್ಕಿಂತಲೂ ಹೆಚ್ಚು ಗಾಣ ಹಾಕ್ಯಾರ, ಯಾರು ಸೋತಿಲ್ಲ, ಎಲ್ಲರೂ ಚಲೋ ನಡೆದ. ಈ ಮೈಸೂರು ಹತ್ರ ಒಂದು ನಾಲ್ಕು ಹುಡುಗರು ಅದಾವ, ಎಂಟೆಂಟು ಎತ್ತಿನ ಗಾಣಗಳದಾವ. I T ನೌಕರಿ ಬಿಟ್ಕೊಂಡು ಬಂದಾರ, ಬಂದು ಒಬ್ಬೊಬ್ರು ಎಂಟೆಂಟು ಗಾಣದಾವ. ಅವು ಕಸಾಯಿ ಖಾನಿಗೆ ಹೋಗು ಎತ್ಕೊಂಡು ಹಿಡ್ಕೊಂಡು ಬಂದು ಗಾಣ ಕಟ್ಟಿ ಒಂದ್ ಫ್ಯಾಮಿಲಿಗೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಪಗಾರ ಕೊಡ್ತಾರೆ ಗಂಡ ಹೆಂಡತಿ. ಆರಾಮಾಗಿ ಗಾಣ ನಡೆಸ್ತಾರೆ. ಒಬ್ಬೊಬ್ಬರಿಗೆ ಆರು ಸಾವಿರ ಏಳು ಸಾವಿರ ಗಿರಾಕಿ ಅದಾವ. ಅವ್ರ ಮನೆಗೆ ಹೋಗಿ ಕೊಟ್ಟು ಬರ್ತಾರೆ. ಸ್ಟೀಲಿನ ಕಿಟ್ಲ್ಯಾಗ ಒಯ್ದು ಅವ್ರ ಮನೆಗೆ ಕೊಟ್ಟು ಬರ್ತಾರೆ, ಕೊಟ್ಟು ಬರ್ತಾರೆ. ನಾವ್ ಒಂದ್ ವೇಳೆ ನಮ್ಮ ದೇಶದಾಗ ಎಣ್ಣೆ ಗಾಣ ಎತ್ತಿಗೆ ಹೂಡಿದೀವಿ ಅಂತಂದ್ರ ಏನೂ ಇಲ್ಲ ಅಂದ್ರೆ ಒಂದು ಕೋಟಿ ಎತ್ತುಗಳು ಜೀವ ಬದುಕಕ್ ಸಾಧ್ಯ ಐತಿ. ಒಂದು ಕೋಟಿ ಎತ್ತುಗಳು, ಒಂದು ಕೋಟಿ ಎತ್ತುಗಳು ಒಂದ್ ಗಾಣಕ್ಕೆ ಎರಡು ಎತ್ತು ಹಿಡಿದ್ರೆ ಐವತ್ತು ಲಕ್ಷಕ್ಕಿಂತಲೂ ಹೆಚ್ಚು ಗಾಣಗಳು ಬೇಕಾಗ್ತಾವ. ನಾವೇನ್ ಈಗ ನೂರ ನಲವತ್ನಾಲ್ಕು ಕೋಟಿ ಮಂದಿ ಅದೀವಲ್ಲ, ನಮಗ್ ಬೇಕಾಗುವ ಎಣ್ಣಿಗೆ ಐವತ್ತು ಲಕ್ಷಕ್ಕಿಂತಲೂ ಹೆಚ್ಚು, ಸುಮಾರು ಅರವತ್ತೆರಡು ಲಕ್ಷ ಗಾಣಗಳು ಬೇಕಾಗ್ತಾವ. ಕೋಟಿ ಮ್ಯಾಗ ಹೋಗ್ತೀವಿ ನಾವು. ಹೋಗ್ಬೇಕೇನು ಮತ್ತೆ ಅದನ್ನು ಉಳಿಸ್ಲೇಬೇಕು. ದನಗಳು ಉಳಿಬೇಕು. ದನಗಳು ಇರ್ಲಿಲ್ಲ ಅಂದ್ರೆ, ಸಗಣಿ ಇರ್ಲಿಲ್ಲ ಅಂದ್ರೆ ಹೊಲ ಸತ್ತು ಹೋಗ್ತೈತಿ. ನಿಮ್ ಸಗಣಿ ಅಂತೂ ಹೊಲಕ್ಕೆ ಹೋಗೋದು ಬಂದಾಗೈತಿ ಈಗ, ಹೌದಲ್ಲ? ಬಂದಾಗೈತಿ. ಆದ್ರಿಂದ ನಾವು ಮೆಚ್ಕೋಬೇಕು ಅವ್ರ ಸಾಹಸವನ್ನ. ನಂದು ವಿನಂತಿ, ನೀವು ಮನೆಗೆ ಖರೀದಿ ಮಾಡುವಾಗ, ಯಾವುದೇ ಪದಾರ್ಥಗಳನ್ನು ಖರೀದಿ ಮಾಡುವಾಗ ಸ್ವಲ್ಪ ವಿಚಾರ ಮಾಡಿ ನೈಸರ್ಗಿಕವಾದಂಥ ಪದಾರ್ಥಗಳನ್ನು ಖರೀದಿ ಮಾಡ್ರಿ, ಜವಾರಿ ಪದಾರ್ಥಗಳನ್ನು ಖರೀದಿ ಮಾಡ್ರಿ, ಹೈಬ್ರಿಡ್ಗಿಂತಲೂ ಹೆಚ್ಚು. ಮೂರನೇದಾಗಿ ವಿಷಮುಕ್ತ ಪದಾರ್ಥಗಳನ್ನು ಖರೀದಿ ಮಾಡೋದಕ್ಕೆ ಗಮನ ಹರಿಸ್ರಿ. ಅಂದ್ರೆ ನಿಮ್ಮ ಹಣ ಏನ್ ದವಾಖಾನಿಗೆ ಹೋಗ್ತೈತಲ್ಲ ಅದು ನಿಲ್ತೈತೆ. ಅಂದ್ರೆ ನಮ್ಮ ಊಟದಕ್ಕಿಂತಲೂ ಹೆಚ್ಚು ಔಷಧಕ್ಕೆ ಹೊಂಟೈತೆ ಅಂತ ನಾ ಆರಂಭದಾಗ ಹೇಳಿದ್. ನೀವು ಲೆಕ್ಕ ಮಾಡಿ ಬೇಕಾದವ್ರು ನೋಡ್ರಿ, ನೀವು ಒಟ್ಟು ಜಿಲ್ಲಾದಾಗ ಎಷ್ಟು ಹೋಗ್ತೈತೆ ಅಂತ ಸರಾಸರಿ ಹಾಕಿದ್ರೆ ಎಲ್ಲರಿಗೂ ಬೀಳುತ್ತೆ. ಎಲ್ಲರ ಪ್ರತಿ ತಲ ಆದಾಯ ಅಂತೀವಲ್ಲ, ಹಂಗ ಪ್ರತಿಯೊಬ್ಬರ ಮನ್ಯಾಗೂ ಪ್ರತಿ ತಲೆಗೆ ಇದು ಹಾಸ್ಪಿಟಲ್ ಖರ್ಚು ಬರ್ತೈತಿ. ಆದ್ದರಿಂದ ಇಂಥ ಎಣ್ಣೆಗಾಣಗಳು ಇನ್ನಷ್ಟು ಇನ್ನಷ್ಟು ಹೆಚ್ಚಾಗಬೇಕು. ಜನರಿಗೆ ಒಳ್ಳೆಯ ಪದಾರ್ಥಗಳನ್ನು ಕೊಡಬೇಕು. ನಮ್ಮ ಯುವಕರ ಆರೋಗ್ಯ ಸುಧಾರಣೆ ಆಗಲಿ. ಯುವಕರ ಆರೋಗ್ಯ ಚಲೋ ಇದ್ದು ಅಂದ್ರೆ ಚಲೋ ಕೆಲಸ ಮಾಡ್ತಾರ, ಅದೇ ದೇಶದ ಸಂಪತ್ತವರು ಬೆಳೆಸ್ತಾರ ಅಂತ ಹೇಳ್ಕೊಂಡು ತಾವೆಲ್ಲ ಆ ದಿಶೆಯಲ್ಲಿ ಗಮನ ಹರಿಸ್ತೀರಿ. ಈ ಮಾರ್ಕೆಟ್ ಅನ್ನು ನಿಲ್ಲಿಸೋದು ತಮ್ಮ ಕೈಯೊಳಗೈತಿ, ಈ ಮಾರ್ಕೆಟ್ ಅನ್ನು ಬೆಳೆಸೋದು ತಮ್ಮ ಕೈಯಲ್ಲೈತಿ. ಏನ್ ನಾವು ಅರಬ್ ಕಂಟ್ರಿಯಿಂದ ಎಣ್ಣೆ ತಂದ ಅದನ್ನ ತಿಂದ ಅವ್ರನ್ನ ಬೆಳೆಸೋದಕ್ಕಿಂತ ನಮ್ಮಲ್ಲಿದ್ದಂತ ಈ ಗಾಣಗಳು, ಆಮೇಲೆ ರೈತನ ಕಾಳು ಯಾರು, ನಮ್ಮ ರೈತನ ಕಾಳುಗಳೇ ಇದಕ್ಕೆ ಬರು. ನೀವು ಇದನ್ನ ಉಣ್ಣಾಕ್ ಹತ್ತಿದ್ರಿ ಅಂದ್ರ ಕಾಳುಗಳ ಬೇಡಿಕೆ ಹೆಚ್ಚಾಕತಿ. ಅವಾಗ ರೈತ ಇವುಗಳನ್ನ ಬೆಳ್ಯಾಕ್ ಹೆಚ್ಚ ಹೆಚ್ಚೆಚ್ಚು ಬೆಳ್ಯಾಕ್ ಪ್ರಯತ್ನ ಮಾಡ್ತಾನ. ರೈತ ಸಹಿತ ಎಣ್ಣೆ ಕಾಳುಗಳನ್ನು ಬೆಳೆಯೋದಕ್ಕೆ ಹೆಚ್ಚು ಒತ್ತು ಕೊಡ್ತಾನ. ಅದರಿಂದ ನಾವೆಲ್ಲರೂ ಸುರಕ್ಷಿತ ಆಗ್ತೀವಿ. ಆದ್ರಿಂದ ನಾವೆಲ್ಲರೂ ಇಂಥ ವಿಷಮುಕ್ತ ಪದಾರ್ಥಗಳನ್ನ ಬಳಸೋಣ. ನಾವು ಯಾವುದೇ ಜಾತಿಯವರಾಗಿರ್ಲಿ, ಯಾವುದೇ ಧರ್ಮದವರಾಗಿರ್ಲಿ, ಯಾವುದೇ ಮತಪಂಥಗಳವರಾಗಿರ್ಲಿ, ನಮಗ್ ಬದುಕು ಬಹಳ ಮುಖ್ಯ. ನಿರೋಗಿಯಾದಂಥ ಬದುಕು ಮುಖ್ಯ. ಅದನ್ನ ಪಡೆಯೋಣ ಅಂತ ಹೇಳ್ತಾ ಉಮೇಶನ್ಗೆ ತುಂಬ ಧನ್ಯವಾದಗಳನ್ನು ಹೇಳ್ತೇನೆ.